ಪ್ರಿಯ ವೀಕ್ಷಕರೇ, D S B dramas channel ಇವರ ವತಿಯಿಂದ ನಿಮಗಾಗಿ ವಿಶೇಷ ಸಂಚಿಕೆ. ವಿಶೇಷ ಏನಪ್ಪಾ ಅಂತಂದರೆ, ಇವತ್ತು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ಹುಲಗಿನಕಟ್ಟಿ ಗ್ರಾಮದ ರಂಗಭೂಮಿಯ ಕಲಾವಿದರಾದ Basavaraj Dodamani ಇವರ ಅಭಿನಯವನ್ನು ಯೂಟ್ಯೂಬ್ನಲ್ಲಿ ನೋಡಿ ಮನಸಾರೆ ಮೆಚ್ಚಿಕೊಂಡಿರ್ತಕ್ಕಂಥ ಬಳ್ಳಾರಿ ಜಿಲ್ಲೆ ಕುಡುದರಹಾಳು ಗ್ರಾಮದ ತಾಯಮ್ಮ ದೇವಿ ಪುಣ್ಯಾಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ಡಾಕ್ಟರ್ ಶಿವಕುಮಾರ್ ತಾತನವರು ಆಶೀರ್ವಾದಪೂರ್ವಕವಾಗಿ ಆಡಿದ ನುಡಿಮುತ್ತುಗಳ ಸಂಭಾಷಣೆ ನಿಮಗಾಗಿ. ನಮಸ್ಕಾರ ತಾತವ್ರು.
ಆರಾಮದೀರಾ?
ಆರಾಮದವ್ರಿ ಶರಣ್ರಿಪ್ಪ.
ಮಾತು ಬಿದ್ದಿತ್ತು, ಮೌನ ಗೆದ್ದಿತ್ತು, ನೀವು ಮಾಡಿರಲ್ಲ ಆದ್ರೆ.
ಹೌದ್ರಿಪ್ಪ, ನಾನೇ ಮಾಡೇನ್ರಿ.
ಏನ್ ಅದ್ಭುತ ಐತಪ್ಪ.
ಚಲೋ ಆಗೈತ್ರಿಪ್ಪ.
ಬಹಳ ಇಚ್ಛೆಟ್ ನೋಡಿದೆ ನಾನು. ಆಯಮ್ಮ ಯಾರು? ಆಯಮ್ಮನು ಹಂಗ ಮಾಡ್ಯಾರಪ್ಪ ಪುಣ್ಯಾತಿ.
ಹೌದ್ರಿ, ಸುಜಾತ ಅಂತಂದ್ರ ದಾವಣಗೆರೆ.
ಯಾವ್ರಿ ಆಯಮ್ಮಂದು?
ದಾವಣಗೆರೆ ರೀ.
ಒಳ್ಳೆ ನಟಿ ನೋಡು ಪಾಪ.
ಹ್ಞೂನ್ರಿ ಹ್ಞೂನ್ರಿ.
ಬಹಳ ಇನ್ವಾಲ್ವ್ಮೆಂಟ್ ಆಗಿ ನೋಡಿದೆ ಅದನ್ನ.
ಹೌದ್ರಿ ಸರ.
ಅದ್ಭುತವಾದ್ರಪ್ಪ.
ಹ್ಞೂನ್ರಿ, ಬಹಳ ಸಂತೋಷ ಆತ್ ನೋಡ್ರಿ ಸರ್, ನೀವು ಫೋನ್ ಹಚ್ಚಿ ನಾನೇ ಮಾತಾಡ್ಬೇಕಂದ್ರೆ ತಾವು ಬಿಡುದಿರುದಿಲ್ಲ.
ಇಲ್ಲ ಇಲ್ಲ, ನನಗಂತೂ ಬಹಳ ಹಿಡಿಸ್. ನಾನು ಎದುರಿಗಿನ ಹೊಗಳು ಬಿಡ್ತೀನಿ, ಎದುರಿಗೆ ಬೇದ್ ಬಿಡ್ತೀನಿ ಸುಮಾರು.
ಗೊತ್ತೈತ್ರಿ ನಂಗೆ, ಗೊತ್ತೈತ್ರಿ ಸರ್.
ಬರ್ತದೆ ಪಾತ್ರ ಬೇಡ ಬಿಡ್ತೀನಿ, ಸ್ಟೇಜ್ನಾಗ ಬೈದಿ ಎಷ್ಟೋ ಮಂದಿನ.
ಹೌದ್ರಿ.
ಹೆಣ್ಮಕ್ಳು ಬೇದಿನಿ, ಇಲ್ಲ ನಂಗೆಲ್ಲ ಏನೋ ನೋಡ್ರಕ್ ನನಗೇನಾಗ್ಬೇಕಾಗಿತ್ತು.
ಹ್ಞೂನ್ರಿ. ಹೌದ್ ಹೌದ್ರಿ ಹೌದು.
ಇಲ್ಲ, ಬಹಳ ಅದ್ಭುತ.
ಅದಿನ್ನು ನನಗ ಅದು ಬಾಳ ಅವಸರದೊಳಗ್ ಮಾಡಿದ್ರೆ ಮಾಡಿದ್ರಿ ಸರ್ ಅದ.
ಹೆಂಗ ಮಾಡ್ರಪ್ಪ ಒಟ್ಟ ಟೋಟಲಿ ಅದ್ರಾಗ ಬಹಳ ಇದು ನಿಮ್ಮ ಇದು ಕ್ರಿಯಾಶೀಲತೆ ಎಲ್ಲ ಕ್ರಿಯಾಶೀಲತೆ ಎಲ್ಲ ತುಂಬಿಟ್ರಿ ಅದ್ರಾಗ ಪಾಪ. ನನಗಂತೂ ಹಿಡಿಸ್ ಬಹಳ ಹಿಡಿಸ್ತ, ಅದಕ್ಕೆ ಫೋನ್ ಮಾಡಿದ್ದೆ ನಾನು.
ಬಾಳ ಖುಷಿ ಆತ್ರಿ ಸರ್ ತಾವ್ ಮಾಡಿದ್ದು.
ನಿಮಗೆ ಯಾರು ನೋಡ್ರಿ ನಾನು ನಿತ್ರೋಸಾಗೋದಿಲ್ಲ.
ಹ್ಞೂನ್ರಿ.
ಇಲ್ಲ, ಬಹಳ ಅದ್ಭುತವಾಗಿ ಮಾಡ್ರಿ ಪಾಪ.
ಹ್ಞೂನ್ರಿ.
ಮನೋಜ್ಞ ಅಭಿನಯ. ಕತೆ ಯಾರು ಬರ್ದಾರ ಅದನ್ನ?
ಅದು ಅದು ಎಲ್ಲೇ ಶಾಲಿಗೆ ಅವ್ರು ಬರ್ದಿದ್ರಿ ಗುರುಗಳ.
ಯಾರಿಗಿದನ ಯಾರಿಗಿದು ಒಂದು ಪ್ರಾಣ ಹೋದ್ರು ಮಾನ ಬೇಕು ಐತ್ ನೋಡ್ರಿ ಬುಕ್, ಗೊತ್ತಾ?
ಹ್ಞೂನ್ರಿ. ಕೇಳೇನ್ರಿ, ಓದಿಲ್ರಿ ಗುರುಗಳ ನಾ ಇನ್ನ ಅದನ್ನ.
ಅದ್ರಾಗ ಮುಗ್ಬಿಟ್ಟು ನಂದ ಐತ್ ನೋಡ್ರಿ ವಿಲನ್ ಫೋಟೋ ಎಮ್ಮೆ ಅರಳಿ ಮಾಡ್ಯಾನ.
ಹೌದನ್ರಿ? ಹಾ ಹಾ.
ಏ ಬಹಳ ವರ್ಷ ಆತು ಅವಾಗ ನಾನು ಮತ್ತೆ ಪೌರ್ವಾಶ್ರಮದ ರಂಗಭೂಮಿ ಬಹಳ ಅದು ಇತ್ತಲ್ಲ.
ಹೌದ್ರಿ.
ನನಗಂತಿ ನಿಮ್ಮ ಪಾತ್ರ ಇನ್ವಾಲ್ವ್ಮೆಂಟ್ ಆಗ್ತಿ, ನನಗೆ ಸುಮ್ಮನೆ ಹೇಳೋದಲ್ಲ, ಕಣ್ಣ ನೀರು ಹಾಕೈತು.
ಓ
ಇದಪ್ಪ ನಿಜವಾದ ಕಲಾವಿದರು ಅಂದ್ರೆ ಇವ್ರು. ಅದು ನನಗೆ ನಾಟಕ ನೋಡ್ತೀನಿ ಅನ್ಸ್ಲಿಲ್ಲಲ್ಲ, ಏನ್ ನಡೀತೈತೆ ನನ್ನ ಎದುರಿಗೆ ಅನ್ನೋಂಗ ಆತದ.
ಹಾ ಹಾ. ಬಹಳ ಸಂತೋಷ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಗುರುಗಳ.
ಇಲ್ಲ ಇಲ್ಲ, ಅದ್ಭುತ ನಟ ಅಪ್ಪ ನೀನ್ ಪಾಪ.
ಗುರುಗಳ.
ಆಮೇಲೆ ನಾ ನೋಡ್ರಿ ಡಾಕ್ಟರ್ ಕೆಲಸ ಮಾಡ್ಕೋತೇನೆ,
ಹಾ ಹಾ.
ನಾಟಕಗಳು ಬರ್ದೀನಿ ಸಾಕಷ್ಟು.
ಹೌದ್ರಿ.
ಅಲ್ಲಿ ಸಿಕ್ಕವಲ್ಲ ನನಗೆ ಗೊತ್ತಿಲ್ಲ ರಂಗಭೂಮಿ ಮೇಲೆ.
ಹ್ಮ್.
ಎಮ್ ಎ ಭಾಳ ಮಾಡ್ಯಾರ, ನಮ್ಮ ಗಜೇಂದ್ರ ಪ್ರಕಾಶನ ಮಾಡ್ಯಾರ.
ಹಾ ಹಾ.
ನಾಟಕಗಳು ಬರ್ದೀನಿ.
ಹ್ಞೂನ್ರಿ.
ಆಮೇಲೆ ಎಂಟನೇ ಕ್ಲಾಸ್ ಹೋದಾಗ ಹಾರ್ಮೋನಿಯಂ ಬಾರಿಸಿ ನಾನು ಟ್ಯೂನ್ ಮಾಡಿ ಸಾಹಿತ್ಯ ಮಾಡಿ ನಾಟಕ ಆಡಿಸಿದ್ದೆ ದೊಡ್ಡವ್ರಿಗೆ.
ಸೂಪರ್ ಅಜ್ಜಾರ. ಹಾ.
ಎಂಟನೇ ದೊಡ್ಡ ತಂದೆ ವಯಸ್ಸಿನವ್ರು ನಾಟಕ ಆಡಿಸಿದವ. ಇವೆಲ್ಲ ಹೇಳಿ ಯಾರು ನಂಬೋದಿಲ್ಲ, ಸೋಳ ಅನ್ಸತ್ ನನಗೆ ಸೋಳ ಹೇಳ್ತಾರ ಅಂತ ಅಂತ ತಗೋತಾರ ಬಿಡಪ್ಪ ಅನ್ಸತ್ ನನಗೆ.
ಏನಿಲ್ರಿ, ಇಲ್ಲ ಅವ್ರ ನೋಡ್ರಿ, ಯಾರಿಗ್ ವಿಶ್ವಾಸ ಇರುದಿಲ್ಲ, ಯಾರ ಅವ್ರ ಅವ್ರ ಸಂಶಯದಾರ ಹಂಗ ಸಂಶಯ ಪಡಾರ.
ಅಲ್ಲ ಅಲ್ರಿ, ಆಮೇಲೆ ಒಳ್ಳೆ ಕುಸ್ತಿ ಪಟು ನಾನು.
ಹ್ಞೂನ್ರಿ.
ಅಯ್ಯೋ ಅಯ್ಯೋ, ಕುಸ್ತಿ ಭಾಳ ಇದ್ದೆ. ಹೈಸ್ಕೂಲ್ ಕುಸ್ತಿಯಾಗ ಗೆದ್ದೆ, ಫಸ್ಟ್ ಬಂದ್ಬಿಟ್ಟೆ ಕುಸ್ತಿಯಾಗ.
ಹಾ. ಹಾ.
ನಂದು ಇಂಟೆನ್ಸ್ ಏನಿತ್ತು, ಈ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ತಲೆ ನಾನು.
ಹಾ.
ದಿವಸ ವ್ಯಾಯಾಮ ಮಾಡೋದು, ಕುಸ್ತಿ ಕಲಿಯೋದು ಎಲ್ಲ ಮಾಡ್ತಿದ್ದೆ.
ಹ್ಞೂನ್ರಿ ಗುರುವೆ.
ಅವಾಗ ಎಸ್ ಎಸ್ ಎಲ್ ಸಿಗೆ ಸೈನ್ಸ್ ಆರ್ಟ್ಸ್ ಇದ್ದು, ಸೈನ್ಸ್ ಸ್ಟೂಡೆಂಟ್ ಯಾರು ಹೇಳಿ ನನಗೆ ಇಂಟ್ರೆಸ್ಟ್ ಇತ್ತು ತಗೊಂಡೆ.
ಹಾ. ಹಾ.
Science S S L C ತೇರ್ಗಡೆ ಆದೆ ಫಸ್ಟ್ ಕ್ಲಾಸ್ಗೆ.
ಹಾ.
ಸಜ್ಜಲಗುಡ ಸರಮ್ನವ್ರ ಹತ್ರ ಹೋದೆ, ಕೇಳಬೇಕು ಹೆಸರು ನೀವು.
ಹ್ಮ್.
ಸಜ್ಜಲಗುಡ ಸರಮ್ನವ್ರ ಹತ್ತೆ ಅದು ಭಾಳ ಹೋಗ್ತಿದ್ದೆ.
ಹ್ಮ್ ಹ್ಮ್. ಹ್ಮ್.
ಹಿಂಗೆ ಅವ ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂತ ಮಾಡಿದ್ದೆ ಅಂದೆ.
ಹ್ಮ್.
ಏ ಬೇಡಪ್ಪ, ನಿನಗ್ಯಾಕಪ್ಪ, ನಿನಗೆ ಡಾಕ್ಟರ್ ಇಲ್ಲ ಟೀಚರ್ ಆಗಿ ಅಂದ್ಬಿಟ್ರು ಅವ್ರು.
ಹಾ.
ಯಪ್ಪು ಇವ್ರು ಯಾಕನ ಕೇಳಿ ಸುಮ್ಮನೆ ಹೋಗಿದ್ರೆ ಬೇಸಿತ್ತಲ್ಲ ಅನಿಸ್ತು ನನಗೆ.
ಹಾ.
ಮೂರ್ ದಿವಸ ಯೋಚನೆ ಮಾಡಿದೆ, ಹೋಗಿ ಬಿಡ್ಬೇಕು ಈಗೇನಾತಂತೇಳಿ. ಮನಸ್ಸು ಹೇಳ್ತತಿ ಹೋಗತ್ತತಿ, ಆತ್ಮ ನೋಡ್ ದೊಡ್ಡವ್ರ ಮಾತು ಕೇಳಿ ಬಿಡು ಅಂತ ಬ್ಯಾಡ ಅಂತ ಆತ್ಮ ಹೇಳ್ತತಿ.
ಹಾ.
ಕಡಿಕ ಆತ್ಮದ ಮಾತ ಗೆದ್ದು ಬಾಲ್ಕೋಟೆ ಆಯುರ್ವೇದ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿದೆ ನಾನು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಆಯುರ್ವೇದ ಪಾಸ್ ಆಗಿ ಈ ಕಡೆ ಬಳ್ಳಾರಿ ಜಿಲ್ಲಾಕ್ಕೆ ಇಲ್ಲಿ ಡಾಕ್ಟರ್ ಡಾಕ್ಟರ್ಗೆ ಬಂದೆ.
ಹ್ಮ್.
ಕುಡ್ದ್ರ ಕುಡ್ದ್ರ ಅಂದ್ರೆ ಒಂದೊಂದು ಏನಂದ್ರೆ ಎಲ್ಲೇ ಇರ್ಲಿ ಇದ್ಮೇಲೆ ಹಗಲಲ್ಲಿ ಕಿತ್ತಿರ್ಬಾರ್ದು, ಗಿಡ ಹತ್ತುದಲ್ಲ.
ಹಾ ಹಾ ಹಾ.
ಒಂದ್ ಕಡೆ ನಿಖರವಾಗಿ ನಿಂದಿರ್ಬೇಕು ಅಂತ ತಲೆಗಿತ್ತು, ಅದರಂಗ ಇಲ್ಲಿ ಸಾಧಿಸಿದೆ.
ಹ್ಮ್.
ನಿಮ್ಗೆ ಹೇಳ್ತೀನಿ, ಈ ಇದು ಈ ವೃತ್ತಿ ಮನಸ್ಸಿಲ್ದ ಬಂದ್ರು ಕೂಡ ಇದ ನನ್ನ ವೃತ್ತಿ ಆಗೈತೆ ಅಂತ ತಲೆ ಹಾಕಿ ಒಂದು ಆಯುರ್ವೇದ ಹೊಸ ಔಷಧ ಕಂಡುಹಿಡಿದ ಪಾರ್ಶ್ವವಾಗಿ.
ಹಾ. ಹ್ಮ್. ಹಾ.
ಈಗ ಎಲ್ಲೆಲ್ಲವ್ರ ಜನ ಬರ್ತಾರೆ, ಗುಜರಾತ್ನ ಬರ್ತಾರೆ ನಿಮ್ಗೆ ಲೆಟರ್, ಅದ್ರ ಗುಜರಾತ್ ಬಂದಾವ ಲೆಟರ್ಗಳು.
ಹ್ಮ್ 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 ಹ್ಮ್.
ಅಂದ್ರೆ ಮನ್ಸ್ ಮಾಡಿ ಎಲ್ಲದ ಆಗಣಕ. ಅದಕ್ಕೆ ನಾನು ಹೇಳ್ತೀನಿ, ನೀವು ಕಷ್ಟಪಟ್ಟು ಸಾಧನೆ ಮಾಡಿದ್ರೆ ಆಗದ್ ನಿಮ್ ಕೈಲಿ, ಇಷ್ಟಪಟ್ಟು ಮಾಡಿದ್ರೆ ಸಾಧನೆ ಅಂತ ಹೇಳ್ತೇನೆ ನಾ.
ಹ್ಮ್. ಹೌದ್ರಿ ಗುರುವೆ, ಹೌದ್ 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 ಹೌದ್.
ಹಾ, ಏ ಕಷ್ಟಪಟ್ಟು ಸಾಧನೆ ಮಾಡಿದ್ರೆ ಇಂಪಾಸಿಬಲ್ ಆಗೋದಿಲ್ಲ ಯಾರ ಕೈಲಿ.
ಹೌದು. ಹೌದ್ರಿ, ಕಷ್ಟ ಪಡಕ್ ಇಷ್ಟ ಪಟ್ರೆ ಕಷ್ಟನ ಆಗುದಿಲ್ಲ.
ಇಷ್ಟಪಟ್ರೆ ಸಾಧ್ಯತೆ ಅದು. ನನಗೆ ಬೇಜಾರಿಲ್ಲ, ನೋವಿಲ್ಲ, ಅಷ್ಟು ತಲ್ಲಿನತೆ ಬಂದ್ಬಿಡುತ್ತೆ ನನಗೆ.
ಹಾ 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 ಹಾ.
ರಂಗಭೂಮಿಯೊಳಗೆ ಪಾತ್ರ ಫಸ್ಟ್ ನಾನು ಕಾಳಿಂಗನ ಪಾತ್ರದಿಂದ ಆದರ್ಶ ಪ್ರೇಮ ನಾಟಕದೊಳಗೆ ಪಾದಾರ್ಪಣೆ ಮಾಡಿದೆ.
ಏ ಸೂಪರ್ ನಾಟಕ, ಸೂಪರ್ ನಾಟಕ ಗುರುಗಳದು.
ಆದರ್ಶ ಪ್ರೇಮ ಕಾಳಿಂಗನ ಪಾತ್ರ ನಂದು.
Manager, mill manager. ಹ್ಮ್ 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 ಹ್ಮ್.
ಅದೇ ಅದೈತ ಧನಿಕರಿ ಇದಾವ ನಂದನವನ ಹೂ ಅಂತೈತಲ್ಲ, ಹಾ ಮಾತ ಕಂಟ್ರೋಲ್.
ಹಾ
ಆಮೇಲೆ ಮೂರು ವರ್ಷ ಆಡಿದೆ ಆ ಒಂದು ಹುಡುಗರು ಕರ್ಕೊಂಡ.
ಹಾ.
ಮೊದ್ಲಿದ್ದವ್ರು ಬಂದು ಬಿಟ್ಟು ಹೋಗುದು, ಮತ್ತೆ ಕರ್ಕೊಂಡ್ ಹೋಗುದು. ನಾನೊಬ್ಬನು ಉಳಿದಿಲ್ಲ ಆಯ್ತು, ಮೂರು ವರ್ಷಕ್ಕೆ ಆಡಿದೆ ಅಂತ ಕೆಲಗಾರನ.
ಹಾ. ಹಾ ಹಾ ಹಾ.
ಇಷ್ಟ ಆತ ಇಲ್ಲಿ ಡಾಕ್ಟರ್ ಆದ್ಮೇಲೆ ಇಷ್ಟ ಆತ, ಇದು ಹೊಸ ಔಷಧ ಕಂಡು ಹಿಡಿಬಿಟ್ಟೆ.
ಹ್ಮ್.
ಯಾಕೆ ಹಿಡಿದೆ ಅಂದ್ರೆ ಅಲ್ಲಿ ಅವ್ನು ಎಲ್ಲರಂಗ ನಾನು ಆದ್ರೆ ನನ್ಗೇನ್ ವಿಶೇಷತೆ ಅಂದೆ ನಾನು.
ಹಾ. ಹ್ಮ್.
ಎಲ್ಲರಿಗೂ ನಾನೊಬ್ಬ ಡಾಕ್ಟರ್, ನಂದೇನಿತ್ತಿದ್ರ ಜಾಣ್ತನ, ಎಲ್ಲರಲ್ಲಿ ಇಲ್ಲದ ಆಗ್ಬೇಕಂತ ಒಂದು ಪಾರ್ಟಿ ಔಷಧನ ಕಂಡು ಹಿಡಿದ್ಬಿಟ್ಟೆ.
ಹ್ಮ್. ವಾವ್ ವಾವ್ ವಾ ವಾ.
ಈಗ ಅದರಿಂದ ವಿಚಿತ್ರ ಐತಿ ಇಲ್ಲಿ ಹಾಸ್ಪಿಟಲ್ ನಡೆಯೋದು.
ಹ್ಮ್ ಹ್ಮ್ ಹಾಸ್ಪಿಟಲ್ ಅಲ್ಲಿ ಕುಡಿದ್ರ ಐತ್ರಿ ಅದು?
ಇರ್ಲಿ. ಕುಡ್ರಾಗ ಐತ್ರಿ.
ಹ್ಮ್.
ಸಣ್ಣ ಊರಾಗ ಇಲ್ಲೇ ಇಲ್ಲೇ ಇದೇ ಊರಿಗೆ ಬೆಂಗಳೂರು ಬಂದಿದೆ ನೋಡ್ರಿ ಹೈಕೋರ್ಟ್ ಜಡ್ಜ್.
ನಿಮ್ಮ ಆಶ್ರಮಕ್ಕೆ ನಾ ಬಂದನ್ ಗುರುಗಳ.
ಬಂದಿರಲ್ಲ.
ಯಾವಾಗ ಬಂದನ್ ಗೊತ್ತನ್ರಿ?
ಹಾ
ಆ ಕುಡ್ದ್ರಾಳದಾಗ ಇದನ್ನ ಇತ್ ನೋಡ್ರಿ ಗುರುಗಳ, ಅದು ನಮ್ಮ ರಾಮಲಿಂಗಪ್ಪ ರೀ, ಕೊತ್ತಲ್ ರಾಮಲಿಂಗಪ್ಪ.
ಹಾ ಹಾ ಹಾ, ನಾಟಕ. ಹಾ ಹಾ.
ಆ ಅದನ್ನು ಜಗಮಿತ ಜಂಗಮ ನಾಟಕ ಇಟ್ಟಿದ್ರಿ ಅವ್ರು.
ಓಹೋ ಓಹೋ.
ಅವತ್ತು ನಾನ್ ಬಂದು ಅದು ನಿಮ್ಮ ಇದ್ರೊಳಗ ಬೆಳಿಗ್ಗೆ ಅದು ನಾಟಕ ನಾಟಕ ದೌಡ್ ಮುಗಿತ ಸ್ವಲ್ಪ ಬಂದು ನಿಮ್ಮ ಆಶ್ರಮದಾಗ ಬಂದು ಅಲ್ಲಿ ಅಲ್ಲೇ ಮಲ್ಕೊಂಡು ನಿಮ್ಮ ಆಶೀರ್ವಾದ ತಗೊಂಡ್ ಬಂದೇನಿ ನಾನು.
ಹಾ ಹಾ ಹಾ. ಈಗ ಅಲ್ಲಿ ಯಾವಾಗ ರಂಗ ಮಂದಿರ ಆಗಿತ್ತನ್ರಿ? ಇಲ್ಲ.
ರಂಗಮಂದಿರ ಆಗಿದ್ದಿಲ್ಲ, ನಿಮ್ಮ ಆಶೀರ್ವಾದ ತಗೊಂಡ್ ಈಗ ಬಾಳ ಒಂದ್
ಈ ಸಿದ್ದಯ್ಯನ ರಂಗ ಮಂದಿರ ಕಟ್ಟಿಸ್ಬಿಟ್ಟಿನಿ ಈಗ.
ಎಷ್ಟ್ ವರ್ಷ ಆತ್ರಿ ನೀವು ಕಟ್ಸಿ?
ಕಟ್ಟಿ ಇದು ಯಾವ್ದು ಕರೋನಾ ಬಂತಲ್ಲ ಆಮೇಲೆ.
ಹಾ, ಅವ ನಾನು ಒಂದ್ ಎರಡ್ ಮೂರ್ ವರ್ಷ ಆತ್ರಿ ಹಂಗ ರಂಗಮಂದಿರ ನೋಡೇನಿಲ್ಲ ನಾವ್ ಅವತ್ ಬಂದು.
ನೀವು ಆದ್ಮೇಲೆ ಕಟ್ಸಿತ್ತೇಳ್ರಿ.
ಹಾ ಹಾ
ಎಲ್ಲಿವಾಡ ಸಿದ್ದಯ್ಯನಾಥಲ್ಲಿ ಭಾಳ ತರಬೇತಿ ಆದ್ ನಾನು.
ಹಾ ಹಾ ಹಾ.
ಅವ್ರ ಹೆಸರು ರಂಗ ಮಂದಿರ ಕಟ್ಟಿಸ್ಬಿಟ್ಟಿನಿ ಹೆಸರು.
ಹಾ, ಬಾ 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 ಬಾ.
ನನಗತಿ ಮನ ತುಂಬಿ ನಿಮ್ಗೆ ಹರಸ್ತೀನಿ, ದೇವ್ರು ಇನ್ನ ಮೇಲ್ ಮಟ್ಟಕ್ಕೆ ಹೋಗ್ರಿಪ್ಪ. ದೇವ್ರು ಒಳ್ಳೇದ್ ಮಾಡ್ಲಿ.
ಅಜ್ಜರ್ ನಿಮ್ಮ ಆಶೀರ್ವಾದ ಹೆಂಗೆ ಇರ್ಲಿ.
ನಿಮ್ಮಲ್ಲಿ ಕಲೆ ಅದಮ್ಯ ಕಲೆ ಐತೆ, ಅದನ್ನ ಬೆಳೆಸ್ಕೋರಿ ಇನ್ನ ನೀವು.
ಆಯ್ತ್ ಅಜ್ಜರ್, ಮಾಡ್ತೇನೆ. ಇನ್ನೊಂದು ವಿಡಿಯೋ ಐತ್ರಿ ಅಜ್ಜರ್, ನಿಮ್ಗೆ ಕಳಿಸ್ತೇನೆ.
ಏ ಕಳ್ಸ್ರಿ, ನಾನು ಅಚಾನಕ್ ಸಿಕ್ತದು ನೋಡಿದೆ.
ಹಾ ಹಾ ಹಾ.
ವಾ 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 ವಾ.
ಅದ್ರಾಗ ಕಮೆಂಟ್ಗಳು ಬಾಳ್ ಬಂದಾವ್ರಿ ಅಜ್ಜರ.
ಬಂದಾಗ ನೋಡಿ ಕಾಮೆಂಟ್ ನೋಡಿ ಅಲ್ಲಿ ಬಸವರಾಜ್ ಅಂತ ಗುರುತಿಸಿದೆ ನಾನು.
ಹಾ, ಬಾಳ ಸಂತೋಷ ಆತ್ರಿ ಗುರುಗಳ, ತಾವು ತಮ್ಮ ಆಶೀರ್ವಾದ ನಮ್ಮ ಮ್ಯಾಲ ಹೆಂಗೆ ಇರ್ಲಿ. ನಮ್ಗೆ ರಂಗದೊಳಗ ಇನ್ನು
ನಾನ್ ನಿಮ್ಗೊಂದ್ ಎರಡು ಕಳ್ಸ್ತೋಡ್ರಿ, ಜನ ಮಾತಾಡುದು ಅವಷ್ಟು ಕೇಳ್ರಿ ಈಗ ಕಳಿಸ್ತೀನಿ.
ಕಳಿಸ್ರಿ ಕಳಿಸ್ರಿ ಗುರುಗಳು, ಕಳಿಸ್ರಿ.
ಓಕೆ, ಬಾ ತುಂಬಾ ಬಾಳ ಸಂತೋಷ ಆಯ್ತಪ್ಪ ಮಾತಾಡಿದ್ದು.
ಹ್ಞೂ, ನಮಸ್ಕಾರ. ಏ ನಿಮ್ ಜೊತೆ ಮಾತಾಡಿ ನಮ್ ಸಂತೋಷ ಗುರುಗಳೇ, ನಮ್ ಭಾಗ್ಯ.
<laughs> ಓಕೆ ಓಕೆ.
ಹ್ಮ್, ನಮಸ್ಕಾರ.
ಇದುವರೆಗೆ ಪೂಜ್ಯ ಡಾಕ್ಟರ್ ಶಿವಕುಮಾರ್ ತಾತನವರು ಹಾಗೂ ರಂಗಭೂಮಿ ಕಲಾವಿದ Basavaraj Dodamani ಇವರ ಫೋನ್ ಸಂಭಾಷಣೆ ಕೇಳಿದಿರಿ. ಧನ್ಯವಾದಗಳು.